ರುಕ್ಮಿಣಿ ಮತ್ತೆ ಅಶೋಕ್ ಒಂದು ಪುಟ್ಟ ಸಂಸಾರ. ಆ ಪುಟ್ಟ ಸಂಸಾರದಲ್ಲಿ ಅವರಿಗೆ ಒಬ್ಳೇ ಒಬ್ಳು ಮಗಳಿರ್ತಾಳೆ, ಅವಳೇ ಕೀರ್ತಿ. ಮಗಳು ಹುಟ್ಟಿದಾಗಿಂದನೂ ಅಶೋಕ ತುಂಬ ಮುದ್ದಾಗಿ ಸಾಕಿರ್ತಾನೆ. ಅವನು ಮಧ್ಯಮ ವರ್ಗದವನೇ ಆಗಿದ್ರೂ ಮಗಳ ಸಂತೋಷಕ್ಕೆ ಯಾವುದೇ ಕೊರತೆ ಆಗಿರೋದಿಲ್ಲ. ಯಾವಾಗಲೂ ತಾಯಿಗೆ ಗಂಡ್ಮಕ್ಳು ಇಷ್ಟ ಆಗ್ತಾರಂತೆ, ತಂದೆಗೆ ಹೆಣ್ಮಕ್ಳು ಇಷ್ಟ ಆಗ್ತಾರಂತೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಆದರೆ ಈ ಸ್ಟೋರಿನಲ್ಲಿ ತಂದೆ ತಾಯಿ ಇಬ್ಬರಿಗೂ ಇರೋಳು ಒಬ್ಳೆ ಮಗಳು. ಒಂಥರ ಖುಷಿ ಅಲ್ವಾ? ಅಪ್ಪ ಅಮ್ಮ ಇಬ್ರು ಪ್ರೀತಿನೂ ಒಬ್ರಿಗೆ ಸಿಗ್ತಾ ಇದೆ. ಮುಂದೆ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಅಶೋಕ, ನಿನಗೆ ಮಗಳು ಹುಟ್ಟೋದಕ್ಕಿಂತ ಒಂದು ಗಂಡು ಮಗನಾರು ಹುಟ್ಟಿದ್ರೆ ಅದೆಷ್ಟೋ ಚೆನ್ನಾಗಿರ್ತಿತ್ತು ಕಣೋ, ನಿನಗೂ ಆಧಾರ ಆಗ್ತಿದ್ದ. ಯಾಕೋ ರವಿ ಹೀಗೆ ಹೇಳ್ತಿದ್ಯಾ? ನನ್ನ ಮಗಳು ಏನು ಕಡಿಮೆ ಇಲ್ಲ ಕಣೋ. ನನಗೆ ಮಗ ಇಲ್ಲ ಅನ್ನೋ ನೋವನ್ನ ಬರೋದಕ್ಕೆ ಬಿಡೋದಿಲ್ಲ, ಹಾಗೆ ನನ್ನ ಜೊತೆ ಇದ್ದಾಳೆ. ನನಗೆ ಮಗ ಮಗಳು ಎಲ್ಲ ಇವಳೆ ಕಣೋ. ಅದು ಹಾಗಲ್ಲ ಕಣೋ, ಕಷ್ಟ ಕಾಲದಲ್ಲಿ ನಮಗೆ ಸಹಾಯಕ್ಕೆ ನಿಲ್ಲೋದೇ ಗಂಡ್ಮಕ್ಳಲ್ವೇನೋ. ಗಂಡ್ಮಕ್ಳು ಮನೇಲಿದ್ರೆ ಏನೋ ಒಂಥರ ಧೈರ್ಯ, ಆದರೆ ಹೆಣ್ಮಕ್ಳು ಹಾಗ ಹೇಳು? ಮದುವೆ ಆಗಿ ಅವ್ರವ್ರ ಗಂಡನ ಮನೆಗೆ ಹೋಗ್ತಾರೆ. ತಂದೆ ತಾಯಿ ಕೊನೆಗಾಲದಲ್ಲಿ ಅವರೇ ಕಷ್ಟಪಡ್ಬೇಕು ಬಿಟ್ರೆ ಇವ್ರೇನು ಬರ್ತಾರಾ?
ಅಯ್ಯೋ, ಯಾಕೆ ಅಂಕಲ್ ಹಾಗೆ ಹೇಳ್ತಿದ್ರಾ? ಇವಾಗ ನಿಮಗೆ ಮಗ ಇದ್ದಾನೆ, ಅವನೇನು ಮಾಡ್ತಿದ್ದಾನೆ ಹೇಳಿ? ಮದುವೆ ಆಗಿ ಅವ್ರವ್ರ ಮಕ್ಕಳ ಜೊತೆ ಹ್ಯಾಪಿಯಾಗಿ ಎಲ್ಲೋ ಇದ್ದಾರೆ ದೂರದಲ್ಲಿ. ಗಂಡ್ಮಗ ಇದ್ರೂ ಕೂಡ ನೀವು ಅನಾಥರು ಹಾಗೆ ಬದುಕ್ತಾ ಇಲ್ವಾ ಅಂಕಲ್? ಅದೇ ಹೆಣ್ಮಗಳೇ ಇದ್ದಿದ್ರೆ ನಿಮ್ಮನ್ನ ಹೀಗೆ ಮಧ್ಯದಲ್ಲಿ ಕೈ ಬಿಡ್ತಾ ಇದ್ಲಾ? ನನಗೆ ಗೊತ್ತು ಅಂಕಲ್, ನಿಮಗೂ ಅದು ಗೊತ್ತು. ಆದರೆ ಎಲ್ಲರೂ ಎದುರಿಗೆ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆಗಿ ಗಂಡು ಮಕ್ಳನ್ನ ವಹಿಸ್ಕೊಂಡ್ ಬರ್ತಿದ್ದೀರಾ ತಾನೇ?
ನಿಜ ಕಣಮ್ಮ ನೀನು ಹೇಳಿದ್ದು. ಗಂಡ್ಮಕ್ಳಿಗಿಂತ ಹೆಣ್ಮಕ್ಳೇ ಎಷ್ಟೋ ವಾಸಿ. ಕೊನೆವರೆಗೂ ಒಂದು ತುತ್ತು ಅನ್ನನಾದರೂ ಹಾಕ್ತಾರೆ. ಆದರೆ ಗಂಡ್ಮಕ್ಳು ಹೆಂಡ್ತೀರ್ ಬಂದ ಕೂಡ್ಲೇನೆ ಅವ್ರ ಹಳೆ ಸಂಬಂಧನೆಲ್ಲ ಮರೆತು ಹೆಂಡ್ತೀರ್ ಜೊತೆ ಹೋಗ್ತಾರೆ. ಏನು ಮಾಡೋದು ಹೇಳು? ನೋಡಿದ್ಯೇನೋ ನನ್ನ ಮಗಳು ಎಷ್ಟು ಬುದ್ಧಿವಂತೆ ಅಂತ. ಆವಾಗಲೇ ಏನು ಹೇಳ್ದೆ, ನನಗೆ ಮಗ ಇರಬೇಕಿತ್ತು ಅಂದ್ಯಲ್ಲ. ಇವಾಗ ನೋಡು, ನಿನ್ನ ಮನಸ್ಸಲ್ಲಿರೋ ನೋವು ಕೂಡ ನನ್ನ ಮಗಳು ಕಂಡಿಡ್ಲು. ಇನ್ನು ನಮಗೆ ಅವಳ ಆಧಾರ ಆಗಲ್ವೇನೋ? ನಿಜ ಕಣೋ ಅಶೋಕ ನೀನು ಹೇಳ್ತಿರೋದು. ನಿನ್ನ ಮಗಳು ಬಂಗಾರನೇ. ನನ್ನ ಮಗನೇ ನನ್ನ ಮನಸ್ಸಲ್ಲಿರೋ ನೋವನ್ನ ಅರ್ಥ ಮಾಡ್ಕೊಂಡಿಲ್ಲ, ಆದರೆ ಈ ಪುಟ್ಟ ಮಗಳು ನನ್ನ ಮನಸ್ಸಲ್ಲಿ ಏನೋ ನೋವಿದೆ ಅಂತ ಅರ್ಥ ಮಾಡ್ಕೊಂಡ್ಲು ನೋಡು. ಇವಳು ನೋಡಿದ್ರೆ ನನಗೂ ಮಗಳಿರ್ಬಾರ್ದಿತ್ತ ಅನ್ಸುತ್ತೆ ಕಣೋ.
ಅಂಕಲ್ ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮ ಮಗಳಿದ್ದಾಗೆ ತಾನೇ, ಹಾಗಿರುವಾಗ ಯಾಕೆ ಬೇಜಾರು ಮಾಡ್ಕೋತೀರಾ?
ನೋಡು ರವಿ, ಹೆಣ್ಮಕ್ಳೇ ಕಣೋ ಹೆತ್ತೋರ್ ಸಂಕಟಕ್ಕೆ ಕಷ್ಟಕ್ಕೆ ಎಲ್ಲ ಆಗ್ಬರೋದು. ನಮ್ಮ ನೋವನ್ನ ಹೇಳ್ಕೊಳ್ದೇ ಇದ್ರೂ ಹೆಣ್ಮಕ್ಳು ನಮ್ಮನ್ನು ನೋಡಿನೇ ಅರ್ಥ ಮಾಡ್ಕೊಳ್ತಾರೆ. ನನಗೆ ಹೆಣ್ಮಗಳು ಹುಟ್ಟಿರೋದಕ್ಕೆ ತುಂಬ ಖುಷಿ ಇದೆ ಕಣೋ. ನನ್ನ ಮನೆ ಅದೃಷ್ಟ ಲಕ್ಷ್ಮಿ ಅವಳು.
ಅಶೋಕನಿಗೆ ಹೆಣ್ಮಕ್ಳು ಅಂದ್ರೇನೆ ತುಂಬ ಪ್ರೀತಿ. ಅದರಲ್ಲೂ ತನ್ನ ಮಗಳು ಅಂದರೆ ಪ್ರಾಣನೇ ಆಗಿರ್ತಾಳೆ. ಕೀರ್ತಿ ಕೂಡ ತಂದೆ ತಾಯಿನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇರ್ತಾಳೆ. ಅಶೋಕ ಹೇಳ್ದಾಗೆ ಹೆಣ್ಮಕ್ಳಿಗೆ ಯಾರದೇ ನೋವಾದರೂ ಅವರು ಬಾಯಿ ಬಿಟ್ಟು ಹೇಳಲೇಬೇಕು ಅಂತೇನಿಲ್ಲ. ಅವ್ರ ಹಾವಭಾವ ನೋಡಿ ಅವ್ರ ಮನಸ್ಥಿತಿ ಅರ್ಥ ಮಾಡ್ಕೊಳ್ತಾರೆ. ಇದೊಂಥರ ದೇವರೇ ಕೊಟ್ಟಿರೋ ಅದೃಷ್ಟ ಅನ್ಸುತ್ತೆ. ಅದಕ್ಕೆ ಪ್ರಪಂಚದಲ್ಲಿ ತಾಯಿ ಸ್ಥಾನನ ಹೆಣ್ಮಕ್ಳಿಗೆ ಸಿಕ್ಕಿರೋದು. ಒಂದಿನ ಕಾಲೇಜಿಂದ ಬರುವಾಗ ಕೀರ್ತಿಗೆ ಒಂದು ಅಜ್ಜಿ ತಲೆ ಸುತ್ತಿ ಸುಸ್ತಾಗಿ ಕೂತಿರೋದು ಕಾಣತ್ತೆ. ಅಯ್ಯೋ ಅಜ್ಜಿ, ಎದ್ದೇಳಿ, ಏನಾಯ್ತು ನಿಮ್ಗೆ? ತಗೊಳ್ಳಿ ಈ ನೀರು ಕುಡೀರಿ ಅಜ್ಜಿ. ಯಾಕೆ ಈ ಬಿಸಿಲಲ್ಲಿ ಬರೋದಕ್ಕೆ ಹೋಗಿದ್ರಿ ಒಬ್ರೆ? ಅದೇನಿಲ್ಲಮ್ಮ ಮಗಳೇ, ಮನೇಲಿ ಹಾಸ್ಪಿಟಲಿಗೆ ಹೋಗ್ಬೇಕು, ಮೈ ಹುಷಾರಿಲ್ಲ ಅಂತ ಹೇಳಿದೆ. ಆದ್ರೆ ಮಗ ಸೊಸೆ ಇಬ್ರು ಕರ್ಕೊಂಡೇ ಬಂದಿಲ್ಲ. ಅದಕ್ಕೆ ನಾನೇ ಹಾಸ್ಪಿಟಲಿಗೆ ಹೋಗಿ ಬರೋಣ ಅಂತ ಬಂದೆ. ಆದರೆ ತುಂಬ ಬಿಸಿಲು ನೋಡು ಹೊರಗಡೆ, ಅದಕ್ಕೆ ಸುಸ್ತಾಗ್ಬಿಡ್ತಮ್ಮ. ಅಯ್ಯೋ ಹೌದಾ ಅಜ್ಜಿ, ಬನ್ನಿ ಮೊದಲು ಹಾಸ್ಪಿಟಲಿಗೆ ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ. ಬೇಡ ಮಗಳೇ, ನಾನು ಹೋಗಿದ್ದೆ ಹಾಸ್ಪಿಟಲಿಗೆ. ಹೋಗಿ ಬರುವಾಗಲೇ ಯಾಕೋ ಸುಸ್ತಾಗ್ಬಿಡ್ತು. ಹೊರಗಡೆ ಎಲ್ಲ ಬಿಸಿಲಲ್ಲ, ವಾತಾವರಣ ಚೇಂಜ್ ಆಗಿದೆಯಲ್ಲ, ಅದಕ್ಕೆ ಅನ್ಸುತ್ತೆ. ಯಾರು ಹೆತ್ ಮಗಳೋ ನೀನು, ನನ್ನ ಪುಣ್ಯಕ್ಕೆ ನೀರು ಕೊಟ್ಟು ಕಾಪಾಡ್ದೆ. ಆ ದೇವ್ರು ಒಳ್ಳೇದು ಮಾಡಲಿ ಮಗಳೇ. ಯಾರ ಮಗಳಮ್ಮ ನೀನು? ನಾನು ಅಶೋಕನ್ ಮಗಳಜ್ಜಿ, ಇಲ್ಲೇ ಪಕ್ಕದೂರು. ಓ, ನಮ್ಮ ಅಶೋಕನ್ ಮಗಳ ನೀನು, ಅದಕ್ಕೆ ನನಗೆ ಸಹಾಯ ಮಾಡಿದ್ ನೋಡು. ನಿನ್ನ ತಂದೆನೂ ತುಂಬ ಅಂದರೆ ತುಂಬ ಒಳ್ಳೆ ಮನುಷ್ಯ. ಅವಾಗೆಲ್ಲ ನಮ್ಮ ಮನೆಗೆ ಬರ್ತಿದ್ದ. ನಿನ್ನ ಅಪ್ಪನ ಪಡೆಯೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದೀಯ ಮಗಳೇ. ದೇವ್ರಂತ ಮನುಷ್ಯ ಅವನು. ಅವನಿಗೆ ತಕ್ಕ ಮಗಳು ಹುಟ್ಟಿದೀಯ ನೋಡು. ಎಲ್ಲ ನಿನ್ನಪ್ಪನ ಬುದ್ಧಿನೇ ಬಂದಿದೆ ನಿನಗೆ. ಅವಾಗೆಲ್ಲ ನಮ್ಮ ಮನೆಗೆ ಬಂದರೆ ಅದೆಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದ ಗೊತ್ತಾ ಮಗಳೇ ನಿಂಗೆ. ಅವನ ಹತ್ರ ಇಲ್ಲದೆ ಇದ್ರೂ ಪರವಾಗಿಲ್ಲ, ಯಾರಾದರೂ ಏನಾದರೂ ಅವನ್ನ ಕೇಳಿದ್ರೆ ಅದು ಹೇಗಾದರೂ ತಂದು ಕೊಡ್ತಿದ್ದ ನೋಡು. ಮನೆಗೆ ಬಂದಮೇಲೆ ಬಂದವ್ರಿಗೆ ಕಾಫಿ ತಿಂಡಿ ಕೊಡ್ದೇನೆ ಕಳ್ಸಿರೋದು ಇಲ್ಲಿವರೆಗೂ ಯಾವತ್ತೂ ಇಲ್ಲ. ಅಪ್ಪನಿಗೆ ತಕ್ಕ ಮಗಳು ಹುಟ್ಟಿದ್ಯಾ ಅಂತ ನಿನ್ನ ಅಪ್ಪಂಗಂತೂ ಅದು ಎಷ್ಟು ಸಂತೋಷ ಆಗಿದೆಯೋ ಏನೋ, ನನ್ನ ಥರದವಳೆ ಮಗಳಿದ್ದಾಳೆ ಅಂತ. ಸರಿ ಮಗಳೇ, ನಾನು ನಿಧಾನವಾಗಿ ಮನೆಗೆ ಹೋಗ್ತೀನಿ, ನೀವು ಮನೆಗೆ ಹೋಗಿ, ಮೊದಲೇ ಲೇಟ್ ಆಯಿತು. ಕೀರ್ತಿ, ಇದೇನೇ ಇದು? ವಾವ್, ನಿನ್ನಪ್ಪನ ಬಗ್ಗೆ ಎಷ್ಟೆಲ್ಲ ಹೇಳಿದ್ರಲ್ವಾ? ನಿಜ, ನನಗೆ ಅವ್ರು ಹೇಳೋದನ್ನ ಕೇಳಿಸ್ಕೊಂಡೆ ತುಂಬ ಖುಷಿ ಆಯಿತು ಕಣೆ. ನಿಮ್ಮಪ್ಪ ಎಷ್ಟು ಒಳ್ಳೆಯವರಲ್ವಾ, ನೀನು ನಿಜವಾಗ್ಲೂ ಪುಣ್ಯ ಮಾಡಿದೀಯ ಕಣೆ. ಹೌದು ಕಣೆ, ನನ್ನಪ್ಪ ದೇವ್ರಂತವ್ರೆ. ಮಿಡಲ್ ಕ್ಲಾಸ್ ಲೈಫ್ನಲ್ಲಿ ನನ್ನ ರಾಜ್ಕುಮಾರಿ ಥರ ನೋಡ್ಕೊಳ್ತಿದ್ದಾರೆ. ಅದಕ್ಕೆ ನನಗೆ ಅವ್ರ ಕಂಡ್ರೆ ಅದೆಷ್ಟೋ ಗೌರವ, ಅವ್ರ ಕಂಡ್ರೆ ತುಂಬಾ ಇಷ್ಟ ಕಣೆ. ನನ್ನ ಲೈಫ್ನಲ್ಲಿ ಅವ್ರನ್ನ ಅಪ್ಪನಾಗಿ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ನೋಡು, ಎಲ್ಲರ ಬಾಯಿನಲ್ಲೂ ನಿಮ್ಮಪ್ಪ ತುಂಬ ಒಳ್ಳೆಯವರು, ನನಗೆ ತುಂಬ ಪರಿಚಯ ಆದವರು, ದೇವ್ರಂತ ಮನುಷ್ಯ ಅವರು, ಹಾಗೆ ಹೀಗೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ನನ್ಗದೆಷ್ಟು ಸಂತೋಷ ಆಗುತ್ತೆ ಗೊತ್ತಾ?
ನಿಜ ಅಲ್ವಾ? ಯಾರೋ ನಮಗೆ ಸಿಕ್ಕಾಗ ನೀವು ಅವ್ರ ಮಗಳ, ನಿಮ್ಮ ತಂದೆ ನನಗೆ ತುಂಬ ಪರಿಚಯ, ದೇವ್ರಂತ ಮನುಷ್ಯ ಕಣಮ್ಮ, ಅವನು ಯಾರಿಗೂ ಮೋಸ ಮಾಡ್ದವನಲ್ಲ, ಹೀಗೆ ಏನಾದರೂ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ನಮಗೆ ಅದೇನೋ ಖುಷಿ ಅನ್ಸುತ್ತೆ. ಹಾಗೆ ಕೇಳಿಸ್ಕೊಳ್ಳೋದಕ್ಕೂ ಅದೆಷ್ಟೋ ಪುಣ್ಯ ಮಾಡಿರ್ಬೇಕಲ್ವಾ? ನಿಜ. ಅಶೋಕ್ ಕೂಡ ತುಂಬ ಒಳ್ಳೆ ಮನುಷ್ಯ, ಯಾರಿಗೂ ನೋವು ಮಾಡ್ದವನಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅವನ್ನ ತುಂಬಾನೇ ಹೊಗಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಮಗಳ ಕೀರ್ತಿಗೆ ಅದು ಎಷ್ಟೋ ಸಂತೋಷ ಆಗ್ತಾ ಇರತ್ತೆ. ಹೀಗೆ ದಿನಗಳು ಕಳೆಯುತ್ತೆ. ಕೀರ್ತಿ ಹೈಯರ್ ಸ್ಟಡೀಸ್ಗೋಸ್ಕರ ಬೇರೆ ಊರಿಗೆ ಹೋಗ್ಬೇಕಾಗಿರುತ್ತೆ. ಅಯ್ಯೋ, ಇದೇನ್ರಿ ಇದು, ಇಷ್ಟೊಂದು ಹಣ ತಂದಿದ್ರಾ?
ರುಕ್ಕು, ನನ್ನ ಮಗಳು ಅದೇನೋ ಮೆಡಿಕಲ್ ಓದಬೇಕು ಅಂತ ಹೇಳ್ತಿದ್ಲಲ್ವೇ, ಅದಕ್ಕೆ 5 ಲಕ್ಷ ಫೀಸ್ ಕಟ್ಟಬೇಕಂತೆ ಕಾಲೇಜಿಗೆ. ಹಾಗಾಗಿ ಈ ಹಣ ಸಾಹುಕಾರರ ಹತ್ರ ತಗೊಂಡು ಬಂದೆ ಕಣೆ.
ಏನು ಇಷ್ಟೊಂದಾ? ಏನ್ರಿ ಹೇಳ್ತಿದ್ರಾ? ಇಷ್ಟೊಂದು ಹಣ ಸಾಲ ತಗೊಂಡ್ರಲ್ಲ. ಅಲ್ಲ ರೀ, ಇಷ್ಟು ಹಣಕ್ಕೆ ಈ ಹಣನ ವಾಪಸ್ ಹೇಗ್ರಿ ತೀರ್ಸೋದು? ನಮ್ಗಿರೋ ಆದಾಯದಲ್ಲಿ ಇಷ್ಟೊಂದು ಸಾಲ ತೀರ್ಸೋದಕ್ಕಾಗತ್ತೇನ್ರಿ? ಅದು ಅಲ್ದೇನೆ ಅವಳು ಓದೋದಕ್ಕೆ ಇನ್ನೂ ಹಣ ತುಂಬಾನೇ ಬೇಕು, ಇನ್ನೂ ಖರ್ಚಾಗತ್ತೆ. ಹಾಗಿರುವಾಗ
ರುಕ್ಕು, ಯಾಕೆ ಇಷ್ಟೆಲ್ಲ ಚಿಂತೆ ಮಾಡ್ತಿದ್ಯಾ? ನಾನಿದ್ದೀನಲ್ವಾ, ನಾನಿರುವಾಗ ನೀನೇನು ಚಿಂತೆ ಮಾಡಬೇಡ ಕಣೆ. ಇರೋಳೊಬ್ಳು ಮಗಳು, ಅವಳು ಸುಖವಾಗಿರ್ಬೇಕು ಕಣೆ. ನಾವಂತೂ ಇಲ್ಲಿವರೆಗೂ ಕಷ್ಟಪಟ್ಟಿದ್ದೇ ಆಯಿತು. ಹಾಗಂತ ನಮ್ಮ ಮಗಳು ಇಲ್ಲೇ ಇದ್ದು ಕಷ್ಟಪಡ್ಬೇಕಾ ಹೇಳು? ಅವಳು ಅವಳ ಜೀವನ ಎಲ್ಲನೂ ಸುಖವಾಗಿರ್ಬೇಕು ರುಕ್ಕು.
ಅದೇನೋ ನಿಜ ರೀ, ಅಕಸ್ಮಾತಾಗಿ ನಮಗೆ ಸಾಲ ತೀರ್ಸೋದಕ್ಕೆ ಆಗಿಲ್ಲ ಅಂದ್ರೆ ಸಾಹುಕಾರರು ಸುಮ್ಮನೆ ಇರ್ತಾರ ಹೇಳಿ?
ರುಕ್ಕು, ಹಾಗೇನಾದರೂ ಆದರೆ ನಮ್ಮ ಮನೆ ಪತ್ರ ಇದೆಯಲ್ಲ, ಅದನ್ನೇ ಅಡ ಇಟ್ಬಿಡೋಣ ಕಣೆ. ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೋತೀಯಾ? ನಾವು ಕಷ್ಟಪಡೋದೆಲ್ಲ ಏನಕ್ಕೆ ಹೇಳು? ಮಗಳಿಗೋಸ್ಕರನೇ ತಾನೇ. ನೀನು ಈ ವಿಷಯದಲ್ಲಿ ತಲೆ ಕೆಡ್ಸ್ಕೋಬೇಡ ನೋಡು. ಈ ವಿಷಯನ ಮಗಳಿಗೆ ಮಾತ್ರ ಹೇಳಲೇಬೇಡ. ಅವಳಿಗೆ ಗೊತ್ತಾದರೆ ಒಪ್ಪೋದೇ ಇಲ್ಲ, ತುಂಬ ಬೇಜಾರು ಮಾಡ್ಕೋತಾಳೆ ಕಣೆ. ಅರೆ, ಏನಾಯ್ತು ಮಗಳೇ, ಯಾಕೆ ಅಳ್ತಾ ಇದೀಯಾ?
ಅಪ್ಪ, ಅಪ್ಪ, ನನಗೆ ಮೆಡಿಕಲ್ ಬೇಡ ಅಪ್ಪ, ನಾನು ಏನು ಓದಲ್ಲ. ನನ್ನ ಓದಿಗೋಸ್ಕರ ನೀನು ಕಷ್ಟಪಡೋದು ನನಗಿಷ್ಟ ಇಲ್ಲ, ನನಗೆ ನೋಡೋದಕ್ಕಾಗಲ್ಲ ಅಪ್ಪ. ಈ ಮನೆ ಅಡು ಇಟ್ಟು ನನ್ನ ಓದ್ನ ಮುಂದುವರ್ಸಲ್ಲ ಅಪ್ಪ, ನಾನು ಓದಲ್ಲ ಮುಂದೆ.
ಅಯ್ಯೋ ಮಗಳೇ, ಯಾಕೆ ಬೇಜಾರು ಮಾಡ್ಕೊಳ್ತಿದ್ಯಾ ನೀನು? ನಿನ್ನ ಓದ್ಸೋದಕ್ಕೆ ತಾನೇ ನಾವಿಷ್ಟೆಲ್ಲ ಮಾಡ್ತಾ ಇರೋದು. ನೀನು ಓದಿ ದೊಡ್ಡ ಡಾಕ್ಟರ್ ಆದಮೇಲೆ ನಮ್ಮ ಎಲ್ಲ ಸಾಲನೂ ನೀನೇ ತೀರಿಸ್ತೀಯ ತಾನೇ? ಅವಾಗ ಎಲ್ಲನೂ ಸರಿಯಾಗತ್ತೆ. ನಾವು ಕಳ್ಕೊಂಡಿರೋದು ಎಲ್ಲನೂ ವಾಪಸ್ ಬರುತ್ತೆ. ನೀನು ಬೇಜಾರು ಮಾಡ್ಕೋಬೇಡ.
ಹೌದು ಮಗಳೇ, ನಿನ್ನಪ್ಪ ಹೇಳಿದ್ ಸರಿ ಇದೆ. ನೀನು ಚೆನ್ನಾಗಿ ಓದಿ ದೊಡ್ಡ ಡಾಕ್ಟರ್ ಆಗು, ಆಮೇಲೆ ಎಲ್ಲ ಸಾಲನೂ ನೀನೇ ತೀರ್ಸುವಂತೆ. ಆಮೇಲೆ ನಮ್ಮಿಬ್ರು ನೀನೇ ಚೆನ್ನಾಗಿ ನೋಡ್ಕೊಳ್ಳುವಂತೆ, ಆಯ್ತಾ?
ತಂದೆ ತಾಯಿ ಮಕ್ಕಳ ಸಂತೋಷಕ್ಕಾಗಿ ಏನು ಬೇಕಾದರೂ ಕಳ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಎಲ್ಲಾನು ತಾವು ಹೆತ್ತಿರೋ ಮಕ್ಕಳಿಗೋಸ್ಕರನೇ ಸಮರ್ಪಣೆ ಮಾಡ್ತಾರೆ. ಹಾಗೆ ಅಶೋಕ್ ಮತ್ತು ರುಕ್ಮಿಣಿ ಕೂಡ ಮಗಳು ಕೀರ್ತಿನ ದೊಡ್ಡ ಡಾಕ್ಟರ್ ಮಾಡಬೇಕು ಅಂತ ಮನೆ ಕೂಡ ಅಡು ಇಟ್ಟು ಕಷ್ಟಪಟ್ಟು ಓದಿಸ್ತಾರೆ. ಮಗಳು ಬೇರೆ ಊರಿನಲ್ಲಿ ಓದ್ತಾ ಇರೋದ್ರಿಂದ ಅವಳು ಮನೆಗೆ ಬಂದಾಗ ಹಬ್ಬನೇ ಮಾಡ್ತಾ ಇರ್ತಾರೆ. ಹೀಗೆ ಕೆಲವು ವರ್ಷಗಳೇ ಕಳೆಯುತ್ತೆ. ಕೀರ್ತಿ ತಾನು ಅನ್ಕೊಂಡ ಹಾಗೆ ತಂದೆ ತಾಯಿ ಇಷ್ಟಪಟ್ಟಾಗೇನೆ ದೊಡ್ಡ ಡಾಕ್ಟರ್ ಆಗ್ತಾಳೆ. ಮನೇಲಿ ತಂದೆ ಮಾಡಿರೋ ತನಗೋಸ್ಕರ ಮಾಡಿರೋ ಎಲ್ಲ ಸಾಲನೂ ತೀರಿಸ್ತಾಳೆ. ಎಲ್ಲಾನು ಸುಖವಾಗೇ ಇರುತ್ತೆ, ಸಂತೋಷವಾಗೇ ಇರ್ತಾರೆ. ಒಂದಿನ ಸಡನ್ ಆಗಿ ಅಶೋಕ್ಗೆ ಪ್ರಜ್ಞೆ ತಪ್ಪೋಗುತ್ತೆ. ಹಾಗಾಗಿ ಹಾಸ್ಪಿಟಲಿಗೆ ಕರ್ಕೊಂಡು ಬಂದು ಸೇರಿಸ್ತಾರೆ. ಕೀರ್ತಿ, ಕೀರ್ತಿ, ನಿನ್ನ ತಂದೆಗೆ ಏನಾಗಿದ್ಯಮ್ಮ? ನಿನ್ನ ತಂದೆ ಹುಷಾರಾಗ್ತಾರೆ ತಾನೆ? ಅಮ್ಮ, ಅಮ್ಮ ಇರು, ನೀನ್ ಧೈರ್ಯ ಕಳ್ಕೊಬೇಡ. ಅಪ್ಪಂಗೆ ಏನೂ ಆಗೋದಿಲ್ಲ, ಅಪ್ಪ ಬೇಗ ಹುಷಾರಾಗ್ತಾರೆ. ನಾನಿದ್ದೀನಲ್ವಾ, ಅಪ್ಪಂಗೆ ಏನೂ ಆಗೋದಕ್ಕೆ ಬಿಡೋದಿಲ್ಲ ಅಮ್ಮ. ನೀನು ಸುಮ್ಮನೆ ಇರು, ಅಳ್ಬೇಡ. ಡಾಕ್ಟರ್, ಡಾಕ್ಟರ್, ಅಪ್ಪನಿಗೆ ಏನಾಗಿದೆ ಹೇಳಿ? ಅವರು ಹುಷಾರಾಗ್ತಾರೆ ಅಲ್ವಾ ಡಾಕ್ಟರ್? ಪ್ಲೀಸ್ ಡಾಕ್ಟರ್, ಏನಾದರೂ ಹೇಳಿ.
ಕೀರ್ತಿ, ನೀವು ಒಬ್ಬರು ಡಾಕ್ಟರಾಗಿ ಹೀಗೆ ಧೈರ್ಯ ಕಳ್ಕೊಂಡ್ರೆ ಹೇಗೆ ಹೇಳಿ? ನೋಡಿ, ನೀವು ಡಾಕ್ಟರ್ ತಾನೇ, ನಿಮಗೂ ಗೊತ್ತಿದೆ ಬ್ರೈನ್ ಟ್ಯೂಮರ್ ಅನ್ನೋದು ಎಷ್ಟು ಕೆಟ್ಟ ಕಾಯಿಲೆ ಅಂತ. ಆ ಕಾಯಿಲೆ ಬಂದಮೇಲೆ ಹೊಸದ್ರಲ್ಲೇ ಏನಾದರೂ ಮದ್ದು ಮಾಡಬೇಕು.
ಡಾಕ್ಟರ್, ಏನು ಹೇಳ್ತಿದ್ರ ನೀವು? ಅಪ್ಪನಿಗೆ ಬ್ರೈನ್ ಟ್ಯೂಮರಾ?
ಹೌದು ಕೀರ್ತಿ, ಅವರಿಗೆ ಮೊದಲೇ ಹೇಳಿದ್ದೆ ನಾನು ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲ ಅಂದರೆ ಜೀವಕ್ಕೆ ಅಪಾಯ ಅಂತ. ಆದರೆ ಅವರು ನಿಮ್ಮ ಓದಿಗೆಲ್ಲ ಹಣ ಕಡಿಮೆ ಆಗತ್ತೆ, ಹಾಗಾಗಿ ಸ್ವಲ್ಪ ಸಮಯ ಬಿಟ್ಟು ಆಪ್ರೇಷನ್ ಮಾಡಿಸ್ಕೋತೀನಿ ಅಂತ ಹೇಳಿದ್ರು. ಅದಾದಮೇಲೂ ನಾನು ತುಂಬ ಸರಿ ಹೇಳಿದ್ದೀನಿ.
ಏನು ಹೇಳ್ತಿದ್ದೀರಾ ಡಾಕ್ಟರ್ ನೀವು? ಅವಾಗ ನಾನು ಓದು ಬರಹ ಅಂತಾಯ್ತು. ಈಗ ನಾನು ಡಾಕ್ಟರೇ ಆಗಿದ್ನಲ್ಲ, ಅವಾಗ್ಲಾದ್ರೂ ಮಾಡಿಸ್ಬೋದಿತ್ತಲ್ಲ. ನೀವು ನನಗೂ ಹೇಳಲಿಲ್ಲ ಯಾಕೆ?
ಇಲ್ಲ ಕೀರ್ತಿ, ನಾನು ನೀವು ಡಾಕ್ಟರ್ ಆದಮೇಲೆ ತುಂಬ ಸಾರಿ ಹೇಳಿ ನೋಡಿದೆ, ಆದರೆ ಅವರು. ನೋಡಿ ಅಶೋಕ್, ನಿಮಗೆ ಕಾಯಿಲೆ ಶುರುವಾಗಿ ತುಂಬ ದಿನಗಳೇ ಆಯಿತು. ನೀವು ಹೀಗೆ ದಿನ ದಿನ ಡಿಲೇ ಮಾಡ್ತಾಯಿದ್ರೆ ಆಮೇಲೆ ನಿಮ್ಮ ಜೀವಕ್ಕೆ ಅಪಾಯ. ಇವಾಗ ಹೇಗೂ ನಿಮ್ಮ ಮಗಳು ಕೂಡ ಡಾಕ್ಟರ್ ಆಗಿದ್ದಾರಲ್ವ, ಹಾಗಾಗಿ ಇನ್ನೂ ಈಸಿ ಆಗುತ್ತೆ. ನೀವು ಅವ್ರ ಹತ್ರ ಒಂದು ಮಾತು ಹೇಳಿ, ಅವರೇ ಎಲ್ಲ ನೋಡ್ಕೋತಾರೆ. ಹೀಗೆ ಡಿಲೇ ಮಾಡ್ತಾಯಿದ್ರೆ ಆಮೇಲೆ ನಿಮ್ಮ ಜೀವನೇ ಕಳ್ಕೊಬೇಕಾಗತ್ತೆ. ಬೇಡ ಡಾಕ್ಟರ್, ನನ್ನ ಮಗಳಿಗೆ ನನಗಿದೊಂದು ಕಾಯಿಲೆ ಇದೆ ಅಂತ ಗೊತ್ತಾಗೋದೇ ಬೇಡ. ಯಾಕೆ ಅಂದರೆ ಅವಳು ಇವಾಗ ತಾನೇ ಡಾಕ್ಟರ್ ಆಗಿ ಅವಳ ಜೀವನನ ಚೆನ್ನಾಗಿ ರೂಪಿಸ್ಕೋತಾ ಇದ್ದಾಳೆ. ಅಷ್ಟರಲ್ಲಿ ನನ್ನ ಕಾಯಿಲೆ ಅಂತ ಅದು ಇದು ಅಂತ ಸಾಲ ಸಂಬಂಧ ಮಾಡಿಕೊಂಡ್ರೆ ಅವಳ ಜೀವನನೇ ಹಾಳಾಗುತ್ತೆ. ಇವಾಗ ಹೇಗೋ ಇರೋ ಸಾಲನೆಲ್ಲ ತೀರಿಸ್ಕೊಳ್ತಾ ಅವಳ ಜೀವನನ ಅವಳು ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಅದ್ರ ಜೊತೆಗೆ ಈ ನನ್ನ ಕಾಯಿಲೆನೂ ಅವಳ ತಲೆ ಮೇಲೆ ಹೇರೋದು ಬೇಡ ಡಾಕ್ಟರ್. ದಯಮಾಡಿ ಈ ವಿಷಯನ ನನ್ನ ಮಗಳಿಗೆ ಗೊತ್ತಾಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಏನು ಮಾತಾಡ್ತಿದ್ದೀರಾ ಅಶೋಕ್ ನೀವು? ನಿಮ್ಮ ಜೀವಕ್ಕೆ ತೊಂದರೆ ಅಂತ ಹೇಳಿದ್ರು ನೀವು ಮಗಳ ಜೀವನ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಲ್ಲ. ಹೌದು ಡಾಕ್ಟರ್, ಇವತ್ತಲ್ಲ ನಾಳೆ ನಾನು ಹೋಗಲೇಬೇಕು. ಹಾಗಾಗಿ ನನ್ನ ಮಗಳ ಜೀವನನೇ ನನಗೆ ಮುಖ್ಯ. ಅವಳು ಸುಖವಾಗಿರಬೇಕು.
ನನ್ನಿಂದ ಅವಳಿಗೆ ಕಷ್ಟ ಆಗಬಾರ್ದು. ಅವಳು ಯಾವತ್ತೂ ಚೆನ್ನಾಗಿರಬೇಕು ಡಾಕ್ಟರ್. ದಯಮಾಡಿ ಈ ವಿಷಯನ ನನ್ನ ಮಗಳಿಗೆ ಹೇಳಬೇಡಿ. ಕೀರ್ತಿ, ನಾನು ತುಂಬ ಅವ್ರಿಗೆ ಹೇಳಿದೆ, ಆದರೆ ಅವ್ರು ಮಾತ್ರ ಇಲ್ಲ, ನಾನು ಆಪ್ರೇಷನ್ ಮಾಡಿಸ್ಕೊಳ್ಳಲ್ಲ ಅಂತಲೇ ಕೂತ್ಕೊಂಡ್ರು. ಹಾಗಾಗಿ ನಾನೇನೂ ಮಾಡೋಕ್ಕಾಗಿಲ್ಲ.
ಏನು ಹೇಳ್ತಿದ್ದೀರಾ ಡಾಕ್ಟರ್ ನೀವು? ಅಪ್ಪ ನನ್ನ ಜೀವನಕ್ಕೋಸ್ಕರ ಅವ್ರ ಜೀವ ಬಲಿ ಕೊಟ್ಟಿದಾರ. ಪ್ಲೀಸ್ ಡಾಕ್ಟರ್, ಹೇಗಾದರೂ ಮಾಡಿ ನನ್ನ ತಂದೆನ ಉಳಿಸ್ಕೊಡಿ ಪ್ಲೀಸ್.
ಸಾರಿ ಕೀರ್ತಿ, ಇನ್ನು ನಾವೇನೂ ಮಾಡೋದಕ್ಕಾಗಲ್ಲ. ನೀವು ಕರ್ಕೊಂಬರೋ ಅಷ್ಟರಲ್ಲೇ ಅವ್ರ ಜೀವನೇ ಹೋಗಿದೆ. ಸಾರಿ.
ಅಪ್ಪ, ಅಪ್ಪ ಮಾತಾಡಪ್ಪ, ಏನಾದರೂ ಹೇಳಪ್ಪ. ನಾನು ನಿನ್ನ ಮಗಳು ಬಂದಿದ್ದೀನಿ ನೋಡಪ್ಪ. ಯಾಕಪ್ಪ ಸುಮ್ಮನೆ ಮಲ್ಕೊಂಡಿದ್ಯಾ? ಪ್ಲೀಸ್ ಅಪ್ಪ, ಏನಾದರೂ ಮಾತಾಡು. ನೋಡು, ಹೇಗೋ ಇವಾಗ ಎಲ್ಲ ಸಾಲನೂ ತೀರ್ಸಿದ್ದೀನಲ್ಲ, ಇನ್ನೇನು ತೊಂದರೆ ಇಲ್ಲ, ನೀನು ಸಂತೋಷವಾಗಿರ್ಬೋದು. ಅಪ್ಪ, ನನ್ ಬಿಟ್ಟು ಹೋಗ್ಬೇಡ. ನಾನೊಬ್ಳೇ ಆದ್ರೆ ನನ್ಗೇನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಪ್ಲೀಸ್ ಅಪ್ಪ, ಯಾಕೆ ಹೀಗೆ ಸುಮ್ಮನೆ ಮಲ್ಕೊಂಡಿದ್ಯಾ? ನಿನ್ ಮನೆ ಅದೃಷ್ಟ ಅಂತ ಹೇಳ್ತಿದ್ಯಲ್ಲ ಅಪ್ಪ, ಆ ಅದೃಷ್ಟನೇ ಬಿಟ್ಟು ಹೋಗ್ತಿದ್ಯಲ್ಲ. ಕಣ್ಬಿಡಪ್ಪ, ನನ್ ಬಿಟ್ಟು ಹೋಗ್ಬೇಡ. ನೀನ್ ಎಷ್ಟು ಒಳ್ಳೆಯವನು ಅಂತ ಇಡೀ ಊರೆಲ್ಲ ಹೇಳ್ತಾ ಇದ್ರು. ಆದ್ರೆ ಯಾಕಪ್ಪ ಹೀಗೆ ಮಲ್ಗಿದ್ಯಾ? ಒಳ್ಳೆಯವ್ರಿಗೆ ಆ ದೇವ್ರ ಶಾಪ ಕೊಡಲ್ವಂತೆ. ಅಪ್ಪ, ಯಾಕಪ್ಪ ಸುಮ್ಮನೆ ಮಲ್ಗಿದ್ಯಾ? ಎದ್ದೇಳಪ್ಪ. ಅಮ್ಮ, ಅಮ್ಮ ನೋಡಮ್ಮ, ಅಪ್ಪ ಏನು ಮಾತಾಡ್ತಾನೆ ಇಲ್ಲ. ಎದ್ದೇಳೋದು ಕೇಳಮ್ಮ. ಅಮ್ಮ, ಇನ್ಮೇಲಿಂದ ನನ್ನ ಮಗಳು ಬಂಗಾರ, ಅವಳು ನನ್ನ ಮನೆ ಅದೃಷ್ಟ ಅಂತ ಯಾರಮ್ಮ ಹೇಳ್ತಾರೆ? ನನ್ಗಿಂತ ಬದುಕೊಟ್ಟು ಅಪ್ಪ ನನ್ ಬಿಟ್ಟು ಹೋಗ್ತಿರೋದು ಸರಿನಾ ಹೇಳು? ಅಮ್ಮ ಕೇಳಮ್ಮ, ನೀನೇ ಕೇಳು ಅಪ್ಪನ. ಮಗಳೇ, ಸಮಾಧಾನ ಮಾಡ್ಕೊಡೆ. ಎಲ್ರೂ ಇವತ್ತೆಲ್ಲ ನಾಳೆ ಹೋಗೋರೆ. ಅಪ್ಪ ಬೇಗ ಹೋಗಿದ್ದಾರೆ ಅಷ್ಟೇ ಮಗಳೇ. ನೀನ್ ಹೀಗೆ ಧೈರ್ಯವಾಗಿಲ್ಲ ಅಂದ್ರೆ ನಾನಾದ್ರೂ ಏನ್ ಮಾಡ್ಲಿ ಹೇಳು? ಸಮಾಧಾನ ಮಾಡ್ಕೊ ಮಗಳೇ. ಅಮ್ಮ, ಅಪ್ಪ ನನಗ್ ಬೇಕಮ್ಮ, ನನಗ್ ಬೇಕು. ವಾಪಸ್ ಬರೋದು ಕೇಳಮ್ಮ ಪ್ಲೀಸ್ ಅಮ್ಮ. ನಮ್ಮ ಜೀವನದಲ್ಲಿ ತಂದೆ ತಾಯಿ ಸ್ಥಾನ ತುಂಬ ಅಂದರೆ ತುಂಬಾನೇ ಮುಖ್ಯವಾಗಿರೋದು. ಹುಟ್ಟಿದಾಗಿಂದಾನು ನಾವು ಪ್ರತಿ ಕ್ಷಣನೂ ಅವ್ರ ಜೊತೆಗೆ ಬದುಕ್ತಾ ಇರ್ತೀವಿ. ಅವ್ರಿಲ್ದೇ ಇರೋ ಜೀವನನ ಊಹೆ ಕೂಡ ಮಾಡ್ಕೊಂಡಿರೋದಿಲ್ಲ. ಆದರೆ ಅದೆಷ್ಟೋ ಜನ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಂದೆ ತಾಯಿನ ಕಳ್ಕೊತಾರೆ. ಎಳೆ ವಯಸ್ಸಲ್ಲೇ ತಾವು ಪ್ರೀತಿ ಮಾಡೋ ತಂದೆ ತಾಯಿ ದೂರ ಆದಾಗ ಆಗೋ ನೋವು, ಮುಂದೆ ಅವ್ರಿಲ್ದೇನೆ ಮುಂದಿನ ಜೀವನ ಬದುಕಬೇಕು ಅನ್ನೋ ಸಂಕಟ, ಇದ್ಯಾವುದನ್ನು ಬೇರೆ ಯಾರು ಸಮಾಧಾನ ಮಾಡಿದ್ರೂ ಸರಿ ಹೋಗಲ್ಲ. ಯಾಕೆ ಅಂದರೆ ಡೈಲಿ ನಮ್ಮ ಎದುರಿಗೆ ಬರ್ತಾ ಇದ್ದಿದ್ದ ವ್ಯಕ್ತಿ ಮುಂದೆ ನಮ್ಮ ಎದುರಿಗೆ ಬರಲ್ಲ, ಅವ್ರನ್ನ ಮುಟ್ಟಿ ಮಾತಾಡ್ಸೋ ಹಾಗೂ ಇಲ್ಲ ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಸಮೃದ್ಧಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಬ್ರದರ್ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಸರ್ವದ, ವಿಶ್ ಹ್ಯಾಪಿ ಬರ್ಡೇ. ಶಶಿಕಲಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಶಶಿಕಲಾ, ಹೇಗಿದ್ದೀರಾ? ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ನಿತಿನ್, ಹಾಯ್ ಮಿಥುನ್, ಹೇಗಿದ್ದೀರಾ ಇಬ್ರು? ಹಾಗೆ ಸಂಜನಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಅಚ್ಚು, ಹೇಗಿದ್ದೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.